ಹಲೋ ನನ್ನ ಪುಟಾಣಿ ಸ್ನೇಹಿತರೇ, ಇವತ್ತು ಇನ್ನೊಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಆನೆಗಳ ರಾಜ ಗಜೇಂದ್ರನ ಕಥೆ. ಭಾಗವತ ಪುರಾಣದ 8ನೇ ಸ್ಕಂದದಲ್ಲಿರೋ ಒಂದು ಪೌರಾಣಿಕ ಕಥೆ. ಆಪತ್ಕಾಲದಲ್ಲಿ ಭಗವಂತನ ನಾಮಸ್ಮರಣೆ ಮಾಡಿದ್ರೆ ಬೆಟ್ಟದಂತೆ ಬಂದ ಕಷ್ಟಗಳು ಕೂಡ ಮಂಜಿನಂತೆ ಕರಗಿ ಹೋಗ್ತವೆ ಅನ್ನೋದಕ್ಕೆ ಈ ಕಥೆ ಒಂದು ಉತ್ತಮ ಉದಾಹರಣೆ. ಬಹಳ ಹಿಂದೆ ಪಾಂಡ್ಯ ದೇಶವನ್ನ ಇಂದ್ರದ್ಯುಮ್ನ ಅನ್ನೋ ಒಬ್ಬ ರಾಜ ಆಳ್ತಾ ಇರ್ತಾನೆ. ಅವನು ತುಂಬ ಒಳ್ಳೆಯ ರಾಜ. ಪ್ರಜೆಗಳನ್ನ ತನ್ನ ಸ್ವಂತ ಮಕ್ಕಳ ಹಾಗೆ ನೋಡ್ಕೊಳ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ ಮಹಾನ್ ವಿಷ್ಣು ಭಕ್ತ ಕೂಡ. ಒಂದಿಷ್ಟು ಕಾಲ ರಾಜ್ಯ ಆಳದ ಮೇಲೆ ತನ್ನ ರಾಜ್ಯವನ್ನ ಮಕ್ಕಳಿಗೆ ಒಪ್ಪಿಸಿ ತಪಸ್ಸಿಗೆ ಹೊರಡ್ತಾನೆ. ತನ್ನ ಹೆಂಡತಿ ಜೊತೆ ತ್ರಿಕೂಟಾಚಲ ಅನ್ನೋಂಥ ಒಂದು ಪರ್ವತ ಶ್ರೇಣಿಗೆ ಬಂದು ಅಲ್ಲೇ ಇರೋದಕ್ಕೆ ಶುರು ಮಾಡ್ತಾನೆ. ದಿನ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ತನ್ನ ನಿತ್ಯಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ದೇವರ ಧ್ಯಾನಕ್ಕೆ ಕೂಡ್ತಾ ಇರ್ತಾನೆ ಇಂದ್ರದ್ಯುಮ್ನ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಒಂದು ದಿನ ನಿತ್ಯದ ಹಾಗೇನೆ ತನ್ನ ಎಲ್ಲ ಕೆಲಸಗಳನ್ನು ಮುಗಿಸಿ ಮೌನ ಸಾಧನೆಗೆ ಕೂತ್ಕೊಂಡಿರ್ತಾನೆ. ಆ ದಿನ ಅಲ್ಲಿಗೆ ಅಗಸ್ತ್ಯ ಮಹಾಮುನಿಗಳು ತಮ್ಮ ಶಿಷ್ಯರೊಂದಿಗೆ ಬರ್ತಾರೆ. ಮೌನ ಸಾಧನೆಯಲ್ಲಿ ಭಗವಂತನ ನಾಮಸ್ಮರಣೆಯಲ್ಲಿ ಮುಳುಗಿ ಹೋಗಿದ್ದ ಇಂದ್ರದ್ಯುಮ್ನ ತನ್ನ ಆಶ್ರಮದ ಬಾಗಿಲಲ್ಲಿ ನಿಂತಿದ್ದ ಮಹಾಮುನಿಗಳನ್ನ ಗಮನಿಸೋದೇ ಇಲ್ಲ. ಅಗಸ್ತ್ಯ ಮುನಿಗಳು ಸ್ವಲ್ಪ ಹೊತ್ತು ಕಾದು ನೋಡ್ತಾರೆ. ಆದರೆ ಇಂದ್ರದ್ಯುಮ್ನ ಅವರಿಗೆ ಯಾವ ಸತ್ಕಾರನೂ ಮಾಡೋದಿಲ್ಲ. ಅಗಸ್ತ್ಯ ಮಹಾಮುನಿಗಳಿಗೆ ತುಂಬ ಕೋಪ ಬರುತ್ತೆ. ನಿನ್ನ ಮನೆ ಬಾಗಿಲಿಗೆ ಬಂದಿರೋ ಹಿರಿಯರನ್ನ ಸತ್ಕರಿಸದೆ ಮದದಿಂದ ವರ್ತಿಸಿರೋ ನೀನು ಮದವೇರಿದ ಗಜವೇ ಆಗಿ ಜನ್ಮ ತಾಳು ಅಂತ ಶಾಪ ಕೊಟ್ಬಿಡ್ತಾರೆ. ಆ ಶಾಪದ ಫಲವಾಗಿ ಅದೇ ತ್ರಿಕೂಟ ಪರ್ವತದಲ್ಲಿ ಗಜೇಂದ್ರನಾಗಿ ಜನ್ಮ ತಾಳ್ತಾನೆ ಇಂದ್ರದ್ಯುಮ್ನ. ಆನೆ ಜನ್ಮದಲ್ಲಿ ಕೂಡ ಅವನು ಗಜಗಳಿಗೆ ರಾಜನಾಗಿಯೇ ಇರ್ತಾನೆ. ಅವನ ಬಲ ಎಷ್ಟಿರುತ್ತೆ ಅಂದರೆ ಸಿಂಹ, ಹುಲಿ, ಕೊಬ್ಬಿದ ಹೋರಿ ಮುಂತಾದ ಪ್ರಾಣಿಗಳು ಕೂಡ ಅವನ ಮುಂದೆ ಬರೋದಕ್ಕೆ ಹೆದರ್ತಾ ಇರ್ತವೆ. ತನ್ನದೇ ಆದ ಗುಂಪನ್ನು ಕಟ್ಕೊಂಡು ಇಡೀ ಕಾಡಿನಲ್ಲಿ ಸ್ವೇಚ್ಛೆಯಾಗಿ ಅಲ್ದಾಡಿಕೊಂಡು ಹಾಯಾಗಿ ಇರ್ತಾನೆ ಗಜೇಂದ್ರ. ಹೀಗೆ ಒಂದ್ಸಾರಿ ಬೇಸಿಗೆ ಕಾಲದಲ್ಲಿ ಒಂದು ಮಧ್ಯಾಹ್ನ ಈ ಆನೆಗಳ ಗುಂಪು ಬಾಯಾರಿಕೆ ನೀಗಿಸ್ಕೊಳ್ಳೋದಕ್ಕೋಸ್ಕರ ಹತ್ತಿರದಲ್ಲೇ ಇದ್ದ ಒಂದು ಸರೋವರಕ್ಕೆ ಹೋಗುತ್ತವೆ. ಸರೋವರದ ನೀರು ತುಂಬ ತಿಳಿಯಾಗಿರುತ್ತೆ. ಅದ್ರ ತುಂಬ ಬಣ್ಣ ಬಣ್ಣದ ತಾವರೆ ಪುಷ್ಪಗಳು ಕೂಡ ಅರಳಿರುತ್ತೆ. ಆ ಕೊಳವನ್ನು ನೋಡಿ ಆನೆಗಳಿಗೆ ತುಂಬ ಖುಷಿಯಾಗುತ್ತೆ. ಎಲ್ಲ ಆನೆಗಳು ದಬದಬಾ ಅಂತ ಕೊಳದೊಳಗೆ ಇಳ್ತವೆ. ದಾಹ ತೀರೋಷ್ಟು ಹೊಟ್ಟೆ ತುಂಬ ನೀರು ಕುಡಿತವೆ. ದಾಹ ತೀರಿದ ಮೇಲೆ ಎಲ್ಲ ಆನೆಗಳು ಅಲ್ಲೇ ನೀರಿನಲ್ಲಿ ಆಟ ಆಡೋಕೆ ಶುರು ಮಾಡ್ತವೆ. ಸೊಂಡಿಲಿನ ತುಂಬ ನೀರು ತುಂಬಿಕೊಂಡು ಒಂದರ ಮೇಲೆ ಒಂದು ನೀರನ್ನು ಎರಚಾಡ್ಕೊಂಡು ತಿಳಿಯಾಗಿದ್ದ ಸರೋವರನ ಕಲಕಿ ರಾಡಿ ಮಾಡಿಬಿಡ್ತವೆ. ಅವುಗಳ ಕಾಲು ತುಳಿತದಿಂದ ತಾವರೆ ಗಿಡ ಎಲ್ಲ ಮುರಿದು ಮುರಿದು ಹೋಗ್ಬಿಡುತ್ತೆ. ಅದೇ ಸಮಯದಲ್ಲಿ ಒಂದು ಮೊಸಳೆ ಕೊಳದ ಬುಡದಲ್ಲಿ ಮಲಕ್ಕೊಂಡು ವಿಶ್ರಾಂತಿ ತಗೊಳ್ತಾ ಇರುತ್ತೆ. ಈ ಆನೆಗಳ ಗಲಾಟೆಯಿಂದ ಮೊಸಳೆಗೆ ಎಚ್ಚರ ಆಗ್ಬಿಡುತ್ತೆ. ತನ್ನ ನಿದ್ದೆ ಕೆಡಿಸಿದವ್ರ ಮೇಲೆ ಮೊಸಳೆಗೆ ತುಂಬ ಸಿಟ್ಟು ಬರುತ್ತೆ.
ಸಿಟ್ಟಿಂದ ಬಂದ ಮೊಸಳೆ ಅಲ್ಲಿ ಜಲಕ್ರೀಡೆ ಆಡ್ತಾ ಇದ್ದ ಆನೆ ಕಾಲನ್ನು ಹಿಡ್ಕೊಂಡ್ಬಿಡುತ್ತೆ. ಅದು ಹಿಡ್ದಿದ್ದ ಯಾರ ಕಾಲನ್ನ ಗೊತ್ತಾ? ಗಜೇಂದ್ರನ ಕಾಲನ್ನ. ಮೊಸಳೆ ಕಾಲು ಹಿಡಿದಾಗ ಗಜೇಂದ್ರ ತನ್ನ ಶಕ್ತಿ ಎಲ್ಲ ಹಾಕಿ ಕಾಲನ್ನು ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಸಾಧ್ಯವಾಗೋದೇ ಇಲ್ಲ. ಗಜೇಂದ್ರನ ಜೊತೆಯಲ್ಲಿದ್ದ ಬೇರೆ ಆನೆಗಳು ಕೂಡ ಗಜೇಂದ್ರನನ್ನ ಆ ಮೊಸಳೆಯಿಂದ ಕಾಪಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತವೆ. ಎಲ್ಲ ಆನೆಗಳು ಸೇರಿ ಗಜೇಂದ್ರನ ಕಾಲನ್ನ ತನ್ನ ಸೊಂಡಲಿನಿಂದ ಹಿಡ್ಕೊಂಡು ಸರೋವರದಿಂದ ಹೊರಗಡೆ ಎಳ್ಕೊಂಡು ಬರೋದಕ್ಕೆ ಪ್ರಯತ್ನ ಪಡ್ತವೆ. ಆದರೆ ಏನೂ ಫಲ ಸಿಗಲ್ಲ. ಗಜೇಂದ್ರ ಕೂಡ ತನ್ನ ಶಕ್ತಿ ಮೀರಿ ಕಾಲನ್ನು ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಏನೂ ಉಪಯೋಗ ಆಗಲ್ಲ. ಈ ಹೋರಾಟದಲ್ಲಿ ಗಜೇಂದ್ರನಿಗೆ ತುಂಬ ಸುಸ್ತಾಗುತ್ತೆ. ಮೊಸಳೆ ಕಾಲನ್ನು ಹಿಡಿದಿದ್ರಿಂದ ಕಾಲಿಂದ ರಕ್ತ ಕೂಡ ತುಂಬ ಹೋಗ್ತಾ ಇರುತ್ತೆ. ಇನ್ನು ನನ್ನ ಅಂತ್ಯಕಾಲ ಹತ್ರ ಬಂತು ಅಂತ ಅನಿಸಿ ಗಜೇಂದ್ರನಿಗೆ ತುಂಬ ದುಃಖ ಆಗುತ್ತೆ. ಈ ಸಂಕಟದಿಂದ ನನ್ನನ್ನು ಪಾರ್ ಮಾಡೋರು ಯಾರೂ ಇಲ್ವೇ ಅಂತ ದುಃಖ ಪಡ್ತಾ ಇರಬೇಕಾದ್ರೆ ಗಜೇಂದ್ರನಿಗೆ ತನ್ನ ಹಿಂದಿನ ಜನ್ಮದ ನೆನಪು ಬರುತ್ತೆ. ತನ್ನನ್ನು ಈ ಕಷ್ಟದಿಂದ ಪಾರ್ ಮಾಡೋದು ಕೇವಲ ಶ್ರೀ ಹರಿಯೊಬ್ಬನಿಂದ ಮಾತ್ರ ಸಾಧ್ಯ ಅಂತ ಚಿಂತನೆ ಮಾಡಿ ಅಲ್ಲಿ ಕೊಳದಲ್ಲಿ ಇದ್ದ ತಾವರೆ ಹೂವನ್ನು ತನ್ನ ಸೊಂಡಲಲ್ಲಿ ತೆಗೆದುಕೊಂಡು ಆಕಾಶದ ಕಡೆ ಮುಖ ಮಾಡಿ, ಹೇ ದೀನ ರಕ್ಷಕ, ಅನಾಥ ಬಂಧು, ಕಾರುಣ್ಯ ಸಿಂಧು, ಆಪದ್ಬಾಂಧವ, ಪಾಹಿಮಾಂ ಶ್ರೀಹರಿ, ನನ್ನನ್ನು ಈ ಸಂಕಷ್ಟದಿಂದ ನೀನಲ್ಲದೆ ಇನ್ಯಾರೂ ಕಾಪಾಡೋಕ್ಕೆ ಸಾಧ್ಯ ಇಲ್ಲ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ನಾನು ನಿನ್ನಲ್ಲಿ ಶರಣಾಗಿದ್ದೇನೆ, ನನ್ನನ್ನು ರಕ್ಷಿಸು ಅಂತ ಆರ್ತನಾಗಿ ಬೇಡಿಕೊಳ್ತಾನೆ. ವೈಕುಂಠದಲ್ಲಿದ್ದ ಶ್ರೀಹರಿ ತನ್ನ ಭಕ್ತನ ಮೊರೆನ ಕೇಳಿ ಗರುಡನ ಮೇಲೆ ಹತ್ತಿ ಸರೋವರದ ಹತ್ರ ಬರ್ತಾನೆ. ತನ್ನ ಭಕ್ತನ ಕರುಣಾಜನಕ ಸ್ಥಿತಿ ಕಂಡು ಮರುಗಿ ತನ್ನ ಸುದರ್ಶನ ಚಕ್ರದಿಂದ ಮೊಸಳೆ ತಲೆನ ಕತ್ತರಿಸ್ತಾನೆ. ಆ ಮೊಸಳೆ ಒಬ್ಬ ಗಂಧರ್ವನ ರೂಪ ತಾಳಿ ಮಹಾವಿಷ್ಣುವಿಗೆ ನಮಸ್ಕಾರ ಮಾಡುತ್ತೆ. ಮೊಸಳೆ ತನ್ನ ಹಿಂದಿನ ಜನ್ಮದಲ್ಲಿ ಹೂಹು ಅನ್ನೋ ಒಬ್ಬ ಗಂಧರ್ವ ಆಗಿರ್ತಾನೆ. ತನ್ನ ಹೆಂಡತಿ ಜೊತೆ ಜಲಕ್ರೀಡೆ ಆಡುವಾಗ ಅಲ್ಲಿಗೆ ಬಂದಿದ್ದ ದೇವಲ ಅನ್ನೋ ಋಷಿಯನ್ನ ಅವಮಾನ ಮಾಡಿ ಅವನ ಕಾಲನ್ನು ಹಿಡಿದು ನೀರಿನ ಒಳಗೆ ಎಳೆದುಕೊಂಡಿರ್ತಾನೆ. ಆ ಪಾಪದ ಫಲವಾಗಿ ಮೊಸಳೆ ಜನ್ಮನ ಪಡೆದಿರ್ತಾನೆ. ಗಜೇಂದ್ರನನ್ನ ಕಾಪಾಡೋಕೆ ಬಂದ ಮಹಾವಿಷ್ಣು ಆ ಗಂಧರ್ವನಿಗೂ ಮುಕ್ತಿ ಕರುಣಿಸ್ತಾನೆ. ಮಹಾವಿಷ್ಣುವಿನ ಕೃಪೆಯಿಂದ ಗಜೇಂದ್ರ ಕೂಡ ತನ್ನ ಗಜಜನ್ಮದಿಂದ ಮುಕ್ತಿ ಹೊಂದ್ತಾನೆ. ಕಥೆ ಹೇಗಿತ್ತು ಮಕ್ಕಳೇ? ನಿಮಗೆ ಇಷ್ಟ ಆಯ್ತಾ? ಈ ಕಥೆಯಿಂದ ನೀವು ಯಾವ ಹೊಸ ವಿಷಯ ಕಲ್ತ್ಕೊಂಡ್ರಿ? ಯೋಚನೆ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ.